Hi hello, welcome back to Cooks Kitchen Recipes. ಇವತ್ತು ನಾನು ಸ್ಪೆಷಲ್ ಆಗಿ ಒಂದು healthy breakfast recipe ಜೊತೆ ಬಂದಿದ್ದೀನಿ. ಸೊ ಬನ್ನಿ, ತಡ ಮಾಡೋದು ಬೇಡ, ಈ ರೆಸಿಪಿನ ಮೊದಲು ಹೇಗೆ ಮಾಡೋದಂತ ಹೇಳಿ ನಾವು ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋಗೊಂದು ಲೈಕ್ನ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ಬನ್ನಿ, ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ಗೆ 3/4 ಕಪ್ ಆಗುವಷ್ಟು ಉದ್ದಿನ ಬೇಳೆನ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು 1/4 ಕಪ್ ಆಗುವಷ್ಟು ಅವಲಕ್ಕಿ ಇದೆಯಲ್ಲ, ನಾನಿಲ್ಲಿ ಗಟ್ಟಿ ಅವಲಕ್ಕಿ ಹಾಕಿದ್ದೀನಿ. ನಾರ್ಮಲ್ ಅವಲಕ್ಕಿ, ಪೇಪರ್ ಅವಲಕ್ಕಿ ಇದೆಯಲ್ಲ, ಅದನ್ನು ಹಾಕಿದರೂ ಸಹ ಆಗ್ತದೆ. ಸೊ ಇವಾಗ 1/4 ಕಪ್ ಆಗುವಷ್ಟು ಅವಲಕ್ಕಿ ಹಾಕಿದ ನಂತರ 1 ಚಮಚ ಆಗುವಷ್ಟು ಮೆಂತೆ ಕಾಳನ್ನ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಮೆಂತೆ ಕಾಳು ಆಪ್ಷನಲ್, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಇವಾಗ ಇದಕ್ಕೆ ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ಒಂದು 3ರಿಂದ 4 ಬಾರಿ ಚೆನ್ನಾಗಿ ಈ ರೀತಿ ತೊಳಿಬೇಕು. ಯಾಕಂದರೆ ನಾವಿದರಲ್ಲಿ ನೆನೆ ಹಾಕಿದ ನೀರಿಂದಲೇ ನಮಗೆ ರಾಗಿ ಎಲ್ಲ ಗ್ರೈಂಡ್ ಮಾಡಲಿಕ್ಕೆ ಇರುವಂಥದ್ದು. ಸೊ ಇವಾಗ ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಇವಾಗ ಇದಕ್ಕೆ ನೀರನ್ನು ಹಾಕಿ ಒಂದು 5ರಿಂದ 6 ಗಂಟೆ ಆದರೂ ಚೆನ್ನಾಗಿ ಇದನ್ನು ನೆನೆಸಿ, ಆವಾಗಲೇ ಚೆನ್ನಾಗಿ ಪರ್ಫೆಕ್ಟ್ ಆದಂತಹ ಇಡ್ಲಿ ಬರ್ತದೆ. ಅಂದರೆ ಉದ್ದಿನಬೇಳೆ ಚೆನ್ನಾಗಿ ಜಾಸ್ತಿ ನೆನೆದಷ್ಟು ನಮಗೆ ಪರ್ಫೆಕ್ಟಾಗಿ ಹಿಟ್ಟು ಉಬ್ಬಿ ಬರ್ತದೆ. ಸೊ ನೋಡಿ, ಉದ್ದಿನಬೇಳೆ ಈ ಥರ ಕಟ್ ಮಾಡುವಾಗ ಈ ಥರ ಕಟ್ ಆಗಬೇಕು, ಚೆನ್ನಾಗಿ ನಮಗೆ ಈಸಿಯಾಗಿ ಕಟ್ಟಾಗಿ ಸಿಗಬೇಕು. ಇವಾಗ ಇದನ್ನು ಏನು ಗೊತ್ತಾ, ಇದರ ನೀರನ್ನು ನಾವು ಸಪ್ರೇಟ್ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ಇವಾಗ ಹಾಕ್ತಾ ಇದ್ದೀನಿ. ನಂತರ ಸ್ವಲ್ಪ ನೀರು ಇದರಲ್ಲೇ ಇಟ್ಕೊಂಡಿದ್ದೀನಿ, ಯಾಕಂದರೆ ಉದ್ದಿನಬೇಳೆ ಗ್ರೈಂಡ್ ಮಾಡಲಿಕ್ಕೆ. ಇವಾಗ ಈ ನೀರನ್ನು ಸಪ್ರೇಟ್ ಮಾಡಿಕೊಂಡು ಈ ಉದ್ದಿನಬೇಳೆ ಇದೆಯಲ್ಲ, ಇದನ್ನು ನಾವು ಮಿಕ್ಸಿ ಜಾರಿಗೆ ಹಾಕಿ ಈ ರೀತಿ ನೋಡಿ ನುಣ್ಣಗೆ ನಾವು ಗ್ರೈಂಡ್ ಮಾಡ್ಕೋಬೇಕು. ನಾನಿಲ್ಲಿ ಗ್ರೈಂಡ್ ಮಾಡಿ ತಂದಿದ್ದೀನಿ. ಈ ಥರ ನೈಸಾಗಿ ನಾವು ಈ ಉದ್ದಿನಬೇಳೆ ಇದೆಯಲ್ಲ, ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಇವಾಗ ಏನು ಮಾಡ್ಕೋಬೇಕಂದ್ರೆ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಈ ಒಂದು ಪಾತ್ರೆಗೆ ಹಾಕಿದೆಯಲ್ಲ, ನಂತರ ಅದೇ ಮಿಕ್ಸಿ ಜಾರಿಗೆ ನಾನು ಆವಾಗ ತೆಗೆದಿಟ್ಕೊಂಡಂತಹ ನೀರಿತ್ತಲ್ಲ, ನೆನೆ ಹಾಕಿದಂಥ ನೀರು, ಇದಕ್ಕಿವಾಗ ನಾನಿಲ್ಲಿ ಯಾವ ಗ್ಲಾಸಲ್ಲಿ ನಾನು ಉದ್ದಿನಬೇಳೆ ತೆಗೆದುಕೊಂಡಿದ್ದೀನಿ ನೋಡಿ, ಅದೇ ಗ್ಲಾಸಲ್ಲಿ 2 ಕಪ್ ಆಗುವಷ್ಟು ನಾನು ರಾಗಿ ಹುಡಿಯನ್ನು ತೆಗೆದುಕೊಂಡಿದ್ದೀನಿ. ನಿಮಗೆ ಇಲ್ಲಿ ಬೇಕಂದರೆ ರಾಗಿ ಹುಡಿ ಅಲ್ಲ ಅಂದರೂ ಸಹ ನಿಮಗೆ ನಾರ್ಮಲ್ ಇಡೀ ರಾಗಿ ಇರ್ತದಲ್ಲ, ನಾವು ಉದ್ದಿನಬೇಳೆ ಜೊತೆಗೆ ಆ ರಾಗಿಯನ್ನು ನೆನೆ ಹಾಕ್ಕೋಬೇಕು. ಒಟ್ಟಿಗೆ ಗ್ರೈಂಡ್ ಮಾಡಿದರೂ ಸಹ ಆಗ್ತದೆ. ಇವಾಗ ನಾನು ನೋಡಿ ಇದನ್ನು ಚೆನ್ನಾಗಿ ಈ ರೀತಿ ಗ್ರೈಂಡ್ ಮಾಡಿ ತಂದಿದ್ದೀನಿ. ಅಂದರೆ ಇದರಲ್ಲಿ ಗಂಟು ಗಂಟೆ ಏನೂ ಇರಬಾರ್ದು, ಚೆನ್ನಾಗಿ ನೈಸಾಗಿ ಗ್ರೈಂಡ್ ಆಗಬೇಕು. ಇವಾಗ ನಾನು ಉದ್ದಿನಬೇಳೆ ಆವಾಗ ಗ್ರೈಂಡ್ ಮಾಡಿದೆಯಲ್ಲ, ಅದಕ್ಕೆ ಇದನ್ನು ಹಾಕಿ ನಾವು ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಎಕ್ಸ್ಟ್ರಾ ನೀರನ್ನು ಜಾಸ್ತಿಯಾಗಿ ಹಾಕಲಿಕ್ಕೆ ಹೋಗಬೇಡಿ. ನಂತರ ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಬೇಕಿಂಗ್ ಸೋಡಾ, ಈಸ್ಟ್ ಏನೂ ಹಾಕ್ತಾ ಇಲ್ಲ. ನಂತರ ಏನು ಗೊತ್ತಾ, ಮೇಯ್ನ್ ಬಂದುಬಿಟ್ಟು ಈ ಮಿಕ್ಸ್ ಮಾಡುವಾಗ ನಾವು ಕೈಯಲ್ಲೇ ಮಿಕ್ಸ್ ಮಾಡಬೇಕು, ಯಾವುದೇ ಸ್ಪೂನ್ ಹಾಕಿ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಈ ಥರ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗಲೇ ನಮಗೆ ಚೆನ್ನಾಗಿ ಹಿಟ್ಟು ಇದೆಯಲ್ಲ, ಚೆನ್ನಾಗಿ ಉಬ್ಬಿ ನಮಗೆ ಬರ್ತದೆ. ಸೊ ಆದ ಕಾರಣ ಚೆನ್ನಾಗಿ ಕೈಯಲ್ಲೇ ಉಪ್ಪು ಹಾಕಿದ ನಂತರ ಈ ರೀತಿ ಮಿಕ್ಸ್ ಮಾಡಿ ನೋಡಿ, ಚೆನ್ನಾಗಿ ಕೈ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಸ್ಪೂನನ್ನು ಯೂಸ್ ಮಾಡ್ಕೋಬೇಡಿ ಇಲ್ಲಿ.
ಸೊ ನೋಡಿದ್ರಲ್ಲ, ಇವಾಗ ಹಿಟ್ಟು ಸಹ ಚೆನ್ನಾಗಿ ನಮಗೆ ಈ ರೀತಿ ನೋಡಿ ಈ ಕನ್ಸಿಸ್ಟೆನ್ಸಿಗೆ ಇರಬೇಕು ಹಿಟ್ಟು, ಚೆನ್ನಾಗಿ ಈ ರೀತಿ ಮಿಕ್ಸ್ ಆಗಿ ನಮಗೆ ಸಿಗಬೇಕು. ಇವಾಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ನಾನು ಓವರ್ ನೈಟ್ ಇದನ್ನು ಹಾಗೆ ಇಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಹಿಟ್ಟು ಹೇಗಿತ್ತು, ಇವಾಗ ಯಾವ ರೀತಿ ಉಬ್ಬಿ ಬಂದಿದೆ ಅಂತ ಹೇಳಿ. ಪರ್ಫೆಕ್ಟಾಗಿ ನಮಗೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಯಾವುದೇ ಬೇಕಿಂಗ್ ಸೋಡಾ ಈಸ್ಟನ್ನು ಹಾಕದೆ ನಮಗೆ ಪರ್ಫೆಕ್ಟಾಗಿ ಈ ಇಡ್ಲಿ ನಮಗೆ ಇವಾಗ ಮಾಡಲಿಕ್ಕೆ ಹಿಟ್ಟು ರೆಡಿಯಾಗಿ ಬಂದಿದೆ. ನೋಡಿದ್ರಲ್ಲ, ತುಂಬಾ ಹೆಲ್ತಿಯಾದಂಥ ರೆಸಿಪಿ ಇದು. ರಾಗಿ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು, ಎಲ್ರಿಗೂ ಗೊತ್ತಿರುವಂಥದ್ದೇ ರಾಗಿಯಲ್ಲಿ ಎಷ್ಟು ನಮಗೆ ಉಪಯೋಗ ಇದೆ ಅಂತ ಹೇಳಿ. ಇವಾಗ ನೋಡಿದ್ರಲ್ಲ, ಹಿಟ್ಟು ಎಷ್ಟು ಚೆನ್ನಾಗಿ ನೋಡಿ ಉಬ್ಬಿ ಬಂದಿದೆಲ್ಲ, ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ. ಈ ರೀತಿ ಚೆನ್ನಾಗಿ ಒಮ್ಮೆ ಈ ರೀತಿ ನೋಡಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಸ್ಪೀಡಾಗಿ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ, ಆವಾಗ ಏನಾಗ್ತದೆ ಗೊತ್ತಾ, ಹಿಟ್ಟು ಇದೆಯಲ್ಲ ಮೇಲೆ ಬಂದದ್ದೆಲ್ಲ ಕೆಳಗಡೆ ಹೋಗ್ತಾ ಬರ್ತದೆ. ಸೊ ಆದ ಕಾರಣ ಸ್ಲೋ ಆಗಿ ಈ ರೀತಿ ಮಿಕ್ಸ್ ಮಾಡಿದರೆ ಸಾಕು, ಸ್ಪೀಡಾಗಿ ಅದನ್ನು ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ಇಡ್ಲಿ ತಟ್ಟೆ ಇದೆಯಲ್ಲ, ಇದಕ್ಕೆ ನಾನು ಸ್ವಲ್ಪ ಎಣ್ಣೆನ ಈ ರೀತಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಎಣ್ಣೆನ ಸ್ಪ್ರೆಡ್ ಮಾಡಿ ಆದ ನಂತರ ಇದಕ್ಕೆ ನಾವು ಹಿಟ್ಟನ್ನು ಹಾಕ್ಕೋಬೇಕು. ಎಣ್ಣೆ ಯಾಕೆ ಹಾಕೋದಂದರೆ ನಮಗೆ ತೆಗೆಯುವಾಗ ಈಸಿಯಾಗಿ ತೆಗಿಲಿಕ್ಕೆ ಬರಲಿ ಅಂತ ಹೇಳಿ ಅಷ್ಟೇ ನಾವು ಇದಕ್ಕೆ ಎಣ್ಣೆನ ನಾನು ಯೂಸ್ ಮಾಡಿರುವಂಥದ್ದು. ಸೊ ಇವಾಗ ನೋಡಿದ್ರಲ್ಲ, ಇಡ್ಲಿ ತಟ್ಟೆಗೆ ಇಡ್ಲಿ ಹಿಟ್ಟನ್ನು ಹಾಕಿದ ನಂತರ ಒಂದು 20 ಮಿನಿಟ್ಸ್ ಅಂದರೆ 20 ನಿಮಿಷ ಇದನ್ನು ನಾವು ಸ್ಟೀಮರಲ್ಲಿ ಇಟ್ಟು ಇದನ್ನು ಕುಕ್ ಮಾಡ್ಕೋಬೇಕು. ಸೊ 20 ನಿಮಿಷ ಆದ ನಂತರ ಏನು ಗೊತ್ತಾ, ಚೆನ್ನಾಗಿ ಇಡ್ಲಿ ನಮಗೆ ಕುಕ್ಕಾಗಿ ಬರ್ತದೆ. ಸ್ವಲ್ಪ ತಣ್ಣಗೆ ಆದ ನಂತರ ನೋಡಿ ಈ ಥರ ಈಸಿಯಾಗಿ ನಮಗೆ ರಿಮೂವ್ ಮಾಡಲಿಕ್ಕೆ ಸಿಗ್ತದೆ. ಸ್ವಲ್ಪ ತಣ್ಣಗೆ ಆಗಬೇಕು. ನೋಡಿದ್ರಲ್ಲ, ಪರ್ಫೆಕ್ಟಾಗಿ ನಮಗೆ ಹೆಲ್ದಿಯಾದಂಥ ragi idli ಇವಾಗ ರೆಡಿಯಾಗಿ ಸಿಕ್ಕಿದೆ. ತುಂಬಾ ಚೆನ್ನಾಗಿರ್ತದೆ, ಎಲ್ಲರೂ ಇದನ್ನು ಟ್ರೈ ಮಾಡ್ಕೋಬೋದು, ಮಕ್ಕಳಿಗೂ ಸಹ ಕೊಡ್ಬೋದು. ತುಂಬಾ ಹೆಲ್ದಿಯಾದಂಥ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಖಂಡಿತವಾಗ್ಲೂ ನೀವು ಈ ರೆಸಿಪಿನ ಟ್ರೈ ಮಾಡಿ ನೋಡಿ ಹೇಗಿತ್ತಂತ ಹೇಳಿ ನಿಮ್ಮ ಅಭಿಪ್ರಾಯವನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆದ್ದರಿಂದ ಇನ್ನೊಬ್ಬರಿಗೂ ಸಹ ಮಾಡಲಿಕ್ಕೆ ಒಂದು ಉಪಯೋಗ ಆಗ್ಬೋದಂತ ಹೇಳಿ ಅಷ್ಟೇ. ಹಾಗೆ ನನ್ನ ವಿಡಿಯೋ ಇಷ್ಟ ಆದಲ್ಲಿ ನನ್ನ ವಿಡಿಯೋಗೊಂದು ಲೈಕ್ನ ಮಾಡಿ, ಹಾಗೂ ನನ್ನ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಆದ್ದರಿಂದ ನಾನು ಹಾಕುವ ವಿಡಿಯೋ ನೋಟಿಫಿಕೇಷನ್ ಬೇಗನೆ ಬಂದು ತಲುಪ್ತದೆ.